ನನ್ನ ಸಭಾಧ್ಯಕ್ಷರಿಗೆ ನನ್ನ ಕ್ಷೇತ್ರ ಜನದ ಪರವಾಗಿ ತಮಗೆ ಧನ್ಯವಾದ ತಿಳಿಸ್ತೀನಿ. ಅಂತೂ ಇಂತೂ ನನ್ನ ಮೇಲೆ ಕಣ್ಬಿತ್ತು ನಿಮಗೆ. 3 ದಿವಸದಿಂದ ವೇಟ್ ಮಾಡ್ತಾ ಇದ್ದೆ, ಇವತ್ತು ನನಗೆ ಅವಕಾಶ ಮಾಡಿಕೊಟ್ರಿ. ಸಭಾಧ್ಯಕ್ಷರೇ, ನನ್ನ ಬಗ್ಗೆ ಹೇಳ್ಕೊಬೇಕಂದ್ರೆ ಮುಳಬಾಗಿಲು ವಿಧಾನಸಭೆ ಕ್ಷೇತ್ರದ ಮೈಸೂರು ಕ್ಷೇತ್ರದಿಂದ ನಾನು ಬಂದಿದ್ದೀನಿ.
ಗೊತ್ತಿದೆ,
ನಾನು ಯಾವುದೇ ನನ್ನ ತಂದೆ ತಾಯಿಗಿರ್ಬೋದು, ನನ್ನ ಅಣ್ಣ ಯಾವುದೂ ರಾಜಕೀಯ ವೃತ್ತಿಯಲ್ಲಿ ಇರಲಿಲ್ಲ.
ಅದು ಗೊತ್ತಿದೆ. ಮುಂದಕ್ಕೆ ಹೋಗ್ಲಿ, ಟೈಮ್ ಇಲ್ಲ ಇದನ್ನೆಲ್ಲ.
ನಾನೊಬ್ಬ ಉದ್ಯಮಿ ಆಗಿದ್ದೆ. ಅಲ್ಲ, ನಾನು 2 ನಿಮಿಷ ಹೇಳ್ಬಿಡ್ತೀನಿ ನನ್ನ ನೋವನ್ನ.
ಅದಕ್ಕೆ ಇದೆಲ್ಲ ವಿಚಾರ ಹೂ is ಅಂತ ಬುಕ್ ಮಾಡಿ ಕೊಟ್ಟಿದ್ದೇನೆ, ಎಲ್ಲ ವಿಷಯ ಗೊತ್ತಿರ್ತದೆ ನಿಮ್ಮದು.
ಅಲ್ಲ, thank you, thank you.
ಅದಕ್ಕೆ ನೀವು ಸಬ್ಜೆಕ್ಟಿಗೆ ಬನ್ನಿ ಡೈರೆಕ್ಟ್.
ನನ್ನ ಉದ್ಯಮಿ ಆಗಿದ್ದೆ. ಸಾಕಷ್ಟು ರಾಜಕಾರಣದಲ್ಲಿ ಆಸೆಗಳನ್ನ ಕಂಡು ಒಬ್ಬ MLA ಆಗಿ ಆಯ್ಕೆ ಆದೆ. ಬಟ್ ಇವತ್ತು 2.5 ವರ್ಷ ಆಗಿದೆ. ದೇವರ ನಾನು ಕೇಳ್ಕೊತಾ ಇದ್ದೀನಿ, 2 ವರ್ಷ ಬೇಗ ಮುಗಿದ್ಬಿಡ್ಲಿ ಅಂತ. ಯಾಕೆಂತಂದ್ರೆ 72 ಜನ ಶಾಸಕರು ಮುಂದೆ 72 ಜನ ಗೆಲ್ಲಲ್ಲ. ಎಷ್ಟು ಈ ಸಿದ್ದರಾಮಯ್ಯ ಕಂಡು, DKC ಅವ್ರನ್ನ ಕಂಡು, ಕುಮಾರಸ್ವಾಮಿ ಕಂಡು, ಯಡಿಯೂರಪ್ಪನ ಕಂಡು ಎಷ್ಟು ಆಸೆಗಳನ್ನ ಹೊತ್ಕೊಂಡು ನಾವು ಕ್ಷೇತ್ರದಿಂದ ಬಂದಿದ್ದೀವಿ. ಇವತ್ತು ಕ್ಷೇತ್ರಕ್ಕೆ ಹೋಗಿ ಭಯ ಆಗ್ತಾ ಇದೆ. ಯಾಕಂದ್ರೆ ಈಗ ಮುಗಿದ್ಬಿಡ್ಲಿಯಪ್ಪ ಸಾಕು, ನಮ್ಮ ಕೆಲಸ ನಾವು ಮಾಡ್ಕೊಂಡು ನಮ್ಮ ಮಟ್ಟಕ್ಕೆ ಬರ್ತಾ ಇದೆ. ಸಭಾಧ್ಯಕ್ಷರೇ, ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವ್ರ ತಟ್ಟೆಯಲ್ಲಿ ಬಿರಿಯಾನಿ ಇದೆ, ಅಟ್ಲೀಸ್ಟ್ ನಮ್ಮ ತಟ್ಟೆಲಿ ಚಿತ್ರಾನ್ನ ಬೇಕಲ್ವಾ? ಬೇಕಲ್ವಾ ಸಭಾಧ್ಯಕ್ಷರೇ? ನಮ್ಮ ನೋವನ್ನ ನಾನು ಏನಕ್ಕೆ ಮಾತಾಡ್ತೀನಿ ಅಂದ್ರೆ, ನಮ್ಮೂರಲ್ಲಿ ಟಿವಿಯಲ್ಲಿ ಬರುತ್ತೆ ಅಂತ ಮಾತ್ರ ಮಾತಾಡ್ತಾ ಇದ್ದೀನಿ. ಈ ಕಡೆ ಕೇಳಲಿಕ್ಕೆ ಗೋಲ್ಡ್ ಕೇಳಲಿಕ್ಕೆ ಯಾರೂ ಇಲ್ಲ, ನಮಗೆ ನೀವು ದಿಕ್ಬಿಟ್ರೆ ಯಾರೂ ಇಲ್ಲ. ಬಹುಶಃ ನಮ್ಮ ನೋವು, 72 ಜನ ಶಾಸಕರ ನೋವು, ಅದು ಯಾವಾಗ CMಗೆ ಅರ್ಥ ಆಗುತ್ತೋ DCMಗೆ ಅರ್ಥ ಆಗುತ್ತೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ನಮ್ಮ ಅಧ್ಯಕ್ಷರೇ, ದಯವಿಟ್ಟು ನಮಗೆ ನ್ಯಾಯ ಕೊಡ್ತಕ್ಕಂಥ ದೇವ್ರು ನೀವು. ದಯವಿಟ್ಟು ನಮ್ಮ ನೋವನ್ನ, ನನ್ನ ಮುಳಬಾಗಿಲು ಕ್ಷೇತ್ರದಲ್ಲಿ 2 ಗಡಿಭಾಗ, ಒಂದು ಆಂಧ್ರ, ಒಂದು ತಮಿಳುನಾಡು, 11 ಜಿಲ್ಲೆಗಳಿಂದ ನಾವು ಹೊರಬರ್ತೀವಿ. ಇವತ್ತು ಯಾವ ಮಟ್ಟಕ್ಕೆ ನಾವು ಬೈತಾ ಇದ್ದಾರೆ ಅಂದ್ರೆ, ಅಲ್ಲಿ ಜನ ಬಂದವರು ಯಾವ ಸರ್ಕಾರ ಅಂತ ಕೇಳಲ್ಲ, ಯಾವನಪ್ಪ MLA ಅಂತ ಕೇಳ್ತಾರೆ. ಸೊ ದಯವಿಟ್ಟು ನನ್ನಂತ ನೂರಾರು ಜನ ಶಾಸಕರು ಇವತ್ತು ಆಚೆ ಕಾಯ್ತಾ ಇದ್ದಾರೆ, ಏನ್ ಗೊತ್ತಾ, ರಾಜಕಾರಣಕ್ಕೆ ಬರಬೇಕು ಬರಬೇಕು ಅಂದ್ಬಿಟ್ಟು. ಆದ್ರೆ ನಮ್ಮ ಗೋಳನ್ನು ನೋಡಿ ದಯವಿಟ್ಟು ಅವ್ರು ಹಿಂದೆ ಹೋಗ್ತಾರೆ. ಈ ರಾಜಕಾರಣ ಮುಂದೆ ಹೋಗ್ಬೇಕು, ರಾಜಕಾರಣದ ಬರಬೇಕು ಅಂತಂದ್ರೆ ದಯವಿಟ್ಟು ಸಮಾನ ದೃಷ್ಟಿಯಿಂದ ಅವ್ರು ನೋಡ್ಬೇಕಾಗುತ್ತೆ. ನಮ್ಮ ತಾರತಮ್ಯಗಳನ್ನ, ಬರೀ ತಾರತಮ್ಯ ತಾರತಮ್ಯ ತಾರತಮ್ಯ. ಇವತ್ತು ಸಮಾಜ ಕಲ್ಯಾಣ ಆಗಿರ್ತಕ್ಕಂಥ ನನಗೆ ಅನ್ಯಾಯದಲ್ಲಿ ಯಾವ ಮೀಸಲು ಕ್ಷೇತ್ರ ಆಯ್ಕೆ ಆಗಿದ್ದೀನೋ 63 ಲಕ್ಷ SCPTS ಮಾತ್ರ ಕೊಟ್ಟವ್ರೆ. ಪಕ್ಕದ ಕ್ಷೇತ್ರಕ್ಕೆ 1.5 ಕೋಟಿ 2 ಕೋಟಿ ಕೊಟ್ಟಿದ್ದಾರೆ. ಯಾರನ್ನ ಅತಿಯಾಗಿ ನಂಬ್ತೀವೋ ಅವತ್ತೇ ಇವತ್ತೇ ನಮ್ಗೆ ಅನ್ಯಾಯ ಆಗ್ತದೆ ನಮ್ಮ ಸಭಾಧ್ಯಕ್ಷರೇ. ಇವತ್ತು ಪಲಮನೇರ್ ಬಿಟ್ರೆ ಬೆಂಗಳೂರು ತನಕ ಒಂದೇ ಒಂದು ಹಾಸ್ಪಿಟ್ಲ್ ಇಲ್ಲ. ಬಹುಶಃ ಯಾರಾದ್ರೂ ಸತ್ರೆ ದಯವಿಟ್ಟು ಅವ್ರ ಹಾಸ್ಪಿಟ್ಲ್ಗೆ ಹೋಗ್ತಾ ಇಲ್ಲ. ಇವತ್ತು ಎಲ್ಲ ಹೆಣ ತಗೊಂಡು ಮನೆಗೆ ಹೋಗ್ತಾ ಇದ್ದಾರೆ. ಇವತ್ತು ಆ ಒಂದು ಪರಿಸ್ಥಿತಿ ನಾವು ಬದುಕ್ತಾ ಇದ್ದೀವಿ. ಇವತ್ತು ಗಡಿನಾಡು ಭಾಗ, ಮೂಡಲ ಬಾಗ್ಲು, ಫಸ್ಟ್ ಕಿರಣ ಹುಟ್ಟೋದು ನಮ್ಮೂರಲ್ಲಿ. ಇವತ್ತು ದೇವ್ರ ನಾಡು ಅಂತ ಕರಿತೀವಿ. ಇವತ್ತು ಎಷ್ಟು ತಾರತಮ್ಯ ಮಾಡ್ತಿದ್ದಾರೆ ಅಂದ್ರೆ ಪ್ರತಿ ಡಿಪಾರ್ಟ್ಮೆಂಟ್ ಕೂಡ ತಾರತಮ್ಯ ತಾರತಮ್ಯ ತಾರತಮ್ಯ. ಬಹುಶಃ ಇದಕ್ಕೆ ಅಂತ್ಯ ಯಾವಾಗ ಕಾಣುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಸಭಾಧ್ಯಕ್ಷ, ಮೊನ್ನೆ ಸಚಿವರು ಹೇಳ್ತಾ ಇದ್ರು, BJP ಅವ್ರು ಮಾಡಿದ್ರು ಅದಕ್ಕೆ ನಾವು ಮಾಡ್ತಿದ್ವಿ ಅಂತ ಹೇಳ್ತಾ ಇದ್ರು. ಬಹುಶಃ BJP ಅವರು ನಾವು ಮಾಡಿದಕ್ಕೆ ಇಲ್ಲಿ ಕೂತಿದ್ವಿ. ಬಹುಶಃ ನಿಮ್ಮ ರಿಸರ್ವೇಷನ್ ರೆಡಿಯಾಗಿದೆ, ನೀವು ಮಾಡ್ತಕ್ಕಂಥ ಕೆಲಸಕ್ಕೆ ನಿಮ್ಮ ರಿಸರ್ವೇಷನ್ ಸಿಟಿ ಕಡೆ ರೆಡಿಯಾಗಿದೆ. ದಯವಿಟ್ಟು ಈ 72 ಜನ ಶಾಸಕರಿಗೆ, ಮಾನ್ಯ ಗೌರವಾನ್ವಿತ ನಮ್ಮ ಮುಖ್ಯಮಂತ್ರಿಗಳಿಗೆ, ಅವ್ರಿಗೆ ಮನಸ್ಸಿದೆ ಅನ್ಕೊಂತೀನಿ, ಮನಸ್ಸಿದ್ರೆ ನಮಗೆ ತಾರತಮ್ಯ ತೋರಿಸದೆ ಅನುದಾನವನ್ನು ಕೊಟ್ಟು ನಮ್ಮನ್ನು ಕೂಡ ನಿಮ್ಮ ಮಕ್ಕಳಂತೆ ಕಾಣಬೇಕಂತ ನಾನು ಈ ಕಳಕಳಿಯಾಗಿ ಬೇಡ್ಕೊಂತ ಇದ್ದೀನಿ ಮಾನ್ಯ ಸಭಾಧ್ಯಕ್ಷೆ. ಇವತ್ತು ನಮ್ಮ ನೋವನ್ನು ಯಾರ ಕೈಲಿ ಹೇಳ್ಕೊಳಕ್ ಆಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ನಾವು ಅಪ್ಪ ಅಮ್ಮ ಇಲ್ಲದೆ ಅನಾಥ ಮಕ್ಕಳಾಗಿದ್ದೀವಿ ನಾವು. ಇವತ್ತು ಶಾಸಕರು ಅಂತಂದ್ರೆ ಯಾವ ಮಟ್ಟಕ್ಕೆ ಅಂತಂದ್ರೆ ಪ್ರತಿ ಫೇಸ್ಬುಕ್ ಅಲ್ಲೂ ಕೂಡ ನಮ್ಮ ಬಗ್ಗೆ ಟೀಕೆ ಮಾಡ್ತಾರೆ ಇಷ್ಟೇ ಮಾನ್ಯ ಸಭಾಧ್ಯಕ್ಷೆ.
ಆಯ್ತು, ಬೇಕು ಮಾಡಿ ಟಿಕೆಟ್ ಮೇಲೆ ಬೇಕಲ್ಲ.
ಕನಿಷ್ಠ ಪಕ್ಷ ಒಬ್ರು ಬೋರ್ ಹಾಕ್ಲಿಕ್ಕೂ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ನಾವು ಏನಕ್ಕಾದ್ರೂ ಶಾಸಕರಾಗಬೇಕು? ತಾವು ಕೂಡ ದೊಡ್ಡ ಹಿನ್ನೆಲೆಯಿಂದ ಬಂದಿದ್ದೀರಿ, ಹೌದಲ್ವಾ? ನಮಗೆ ನ್ಯಾಯ ಕೊಡ್ತಕ್ಕಂಥ ಒಂದು ಸ್ಥಾನದಲ್ಲಿ ನೀವು ಕೂತಿದ್ದೀರಿ. ನಿಮ್ಗೆ ಬರ್ಬೇಕಾದ್ರೆ ನಿಮ್ ಮಕ್ಕಿ ಬರ್ತೀವಿ. ಇವತ್ತು ಕೈ ಮುಗಿದು ಕೇಳ್ತಾ ಇದ್ದೀರಿ ನಮ್ಮ ಸಭಾಧ್ಯಕ್ಷರೇ, ನಮಗೆ ನ್ಯಾಯ ಕೊಡಿಸಿ, ನಮ್ಗೆ ಅನ್ನಾನ ಕೊಡಿಸಿ. ಬಹುಶಃ ಅವ್ರ ತಟ್ಟೆಯಲ್ಲಿ ಬಿರಿಯಾನಿ ಇದೆ, ಅಟ್ಲೀಸ್ಟ್ ನಮ್ಮ ತಟ್ಟೆ ಅನ್ನ ಆದ್ರೂ ಕೊಡಿಸಿ ಮಾನ್ಯ ಸಭಾಧ್ಯಕ್ಷರೇ. ಅಷ್ಟು ನೋವಿಂದ ನಾವು ಕೇಳ್ಕೊಂತ ಇದ್ದೀವಿ, ಅಷ್ಟು ನೋವಿಂದ ಕೇಳ್ಕೊಂತ ಸಭಾಧ್ಯಕ್ಷರೇ.
ಓಕೆ, ಆಯ್ತು ಮಂಜು, ಹೇಳಿದ್ರಲ್ಲ, ನಿಮ್ಮ ನೋವು ನನಗೆ ಅರ್ಥ ಆಗ್ತದೆ. ಮಾನ್ಯ ಮುಖ್ಯಮಂತ್ರಿ ಸರ್ಕಾರ ನಾವು ಹೇಳ್ತೇವೆ.
ಬರೀ ನಮ್ಮ ನೋವುಗಳು ಬರೀ ನೋಡಿ, ಬರೀ ಉತ್ತರದಲ್ಲೇ ಕಾಣಿಸ್ತಾ ಇದೆ, ಕಾರ್ಯರೂಪಕ್ಕೆ ಬರ್ತಾ ಇಲ್ಲ ಸಭಾಧ್ಯಕ್ಷರೇ. ಇವತ್ತು ಲೋಕೋಪಯೋಗಿ ಇಲಾಖೆಯಿಂದ ಹಿಡಿದು ಸಮಾಜ ಕಲ್ಯಾಣ ಇಲಾಖೆಯಿಂದ ಪ್ರತಿ ಇಲಾಖೆ ಕೂಡೆಯಿಂದ ಲಕ್ಷ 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 ಅಂತಂದ್ರೆ ಯಾವ ರೀತಿ ಸಾಧ್ಯ ಆಗುತ್ತೆ ಸಭಾಧ್ಯಕ್ಷರೇ?
ಆಯಿತು. ಈಗ ನಿಮ್ಮ ಮಂಜುನಾಥ್, ಈಗ ನಿಮ್ಮ ಪರಿಸ್ಥಿತಿ ನನಗೆಲ್ಲ ಅರ್ಥ ಆಗ್ತದೆ, ನನ್ನ ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡಿಕೊಳ್ಳಿ.
ಯಾವ ಕನಸನ್ನು ಇಟ್ಕೊಂಡು ನಾವು ಬಂದಿದ್ವಿ ಫೀಲ್ಡ್ಗೆ? ದಯವಿಟ್ಟು ನಮ್ಮ ನೋವನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಈ ಸರ್ಕಾರಕ್ಕೆ ಬರ್ಲಿ ಅಂತ ನಾನು ಕೈ ಮುಗಿದು ಕೇಳ್ಕೊಂತ ಇದ್ದೀನಿ.
ಈಗ ನೀವು ಕೂತ್ಕೊಂಡು ಈಗ. ಓಕೆ, ಎಸ್ ಟಿ ಮಂಜು,
ಗಮನ ಸೆಳೆಯಕ್ಕೆ ಬಯಸಿದ್ದೆ. ಅವರು ಸುದೀರ್ಘವಾಗಿ 3 ದಿವಸದಿಂದ ಕಾದ್ರೆ 3 ಉತ್ತರ ಕೊಟ್ಟಿದ್ದಾರೆ, ದಿನಕ್ಕೊಂದೊಂದು ಉತ್ತರ ಕೊಟ್ಟಿದ್ದಾರೆ. ಇವತ್ತು Mulbagal
ಜೆನ್ವಿನ್ ವಿಚಾರ ಅಲ್ಲ.
ಕ್ಷೇತ್ರ 2 ರಾಜ್ಯ ಹೆದ್ದಾರಿಗಳು ಹಾಗೂ 11 ಜಿಲ್ಲಾ ಹೆದ್ದಾರಿಗಳಿಗೆ ತುಂಬಾ ಜರೂರಾಗಿ ಒಂದು 34 ಕೋಟಿಯನ್ನು ಕೊಟ್ಟು ಗುಂಡಿ ಮುಚ್ಕೊತ ಕಾರ್ಯಕ್ರಮನ ಕೇಳಿದ್ದೆ. ಅವರು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ 3 ದಿವಸದಲ್ಲಿ 3 ಉತ್ತರ ಕೊಟ್ಟಿದ್ದಾರೆ. ಅದನ್ನು ಯಾವ್ದು ನಂಬಬೇಕು ಅಂತ ಅರ್ಥ ಆಗ್ತದೆ. ದಯವಿಟ್ಟು ಸಚಿವರು ಉತ್ತರ ಕೊಡ್ಬೇಕಂತ ಕೇಳ್ಕೊಂತೀನಿ.
ಸಭಾಧ್ಯಕ್ಷರೇ, ಲೋಕೋಪಯೋಗಿ ಸಚಿವರ ಪರವಾಗಿ ಭಾಳ ಸ್ಪಷ್ಟವಾಗಿರ್ತಕ್ಕಂಥ ಉತ್ತರವನ್ನು ಕೊಟ್ಟಿದ್ದೀವಿ. ಅವ್ರಿಗೆ ಎಲ್ಲಿ ಕನ್ಫ್ಯೂಷನ್ ಆಗಿದೆ ನನಗೆ ಅರ್ಥ ಆಗ್ತಾಯಿಲ್ಲ. ನೋಡಿ, ನಾವು ಸ್ಟಾರ್ಟಿಂಗಿಂದ ನಿಮಗೆ ಹೇಳಬೇಕು ಅಂತಂದರೆ, ಇಲ್ಲಿ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಲ್ಲಿ ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಯಲ್ಲಿ 77.64 ಕಿಲೋಮೀಟರ್ದು 2 ರಾಜ್ಯ ಹೆದ್ದಾರಿಗಳಿದ್ದು, ಅದರಲ್ಲಿ 67.14 ಕಿಲೋಮೀಟರ್ಗಳಷ್ಟು ಉದ್ದದ ರಸ್ತೆ ಸುಸ್ಥಿತಿಯಲ್ಲಿದ್ದು, ಉಳಿದ 10 ಕಿಲೋಮೀಟರ್ ರಸ್ತೆ ಗುಂಡಿಗಳಿಂದ ಅದನ್ನು ನಾವು ಉತ್ತರದಲ್ಲಿ ಹೇಳಿದ್ದೀವಿ.
ಹೇಳ್ತೀನಿ,
ನಿಮಗೆ ಯಾವುದು ಸ್ಪೆಸಿಫಿಕ್ ಆಗಿ ಕೇಳಿದ್ರೆ ನಾನು ಹೇಳ್ತೀನಿ, ನಿಮಗೇನು ಗೊಂದಲ ಏನಿದೆ ಅಂತ ಹೇಳಿ.
ಹೇಳ್ತೀನಿ. ಈ ಗೊಂದಲ ಏನಿಲ್ಲ. ಇವತ್ತು ನನ್ನ ಮುಳಬಾಗಿಲು ವಿಧಾನ ಕ್ಷೇತ್ರ 333 ಕಿಲೋಮೀಟರ್ ಉದ್ದದ 29 ಜಿಲ್ಲಾ ರಸ್ತೆಗಳಿದ್ದು, ಅದರಲ್ಲಿ 80 ಕಿಲೋಮೀಟರ್ ಉದ್ದ ಸುಸ್ಥಿತಿಯಲ್ಲಿದೆ. ಇನ್ನು ಉಳಿದ 70 ಕಿಲೋಮೀಟರ್ 40 ಕಿಲೋಮೀಟರಲ್ಲಿ ಗುಂಡಿಗಳಿಂದ ಕೂಡಿರುತ್ತದೆ. ಒಂದು ಉತ್ತರ. ಅನುದಾನ ಲಭ್ಯತೆ ಅನುಸಾರವಾಗಿ ಮುಂದಿನ ಗುಂಡಿ ಮುಚ್ಚಲಿಕ್ಕೆ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದಿರಿ. ಸುದೀರ್ಘವಾಗಿ ತಾವೇ ಹೇಳಿದಿರಿ 70 ಕಿಲೋಮೀಟರ್ ಗುಂಡಿಯಿಂದ ಕೂಡಿರ್ತದೆ, ಇದನ್ನ ಮುಚ್ಚಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ವಿ. ಇವತ್ತು ಮಾನ್ಯ ಸಚಿವರಲ್ಲಿ ಸರ್ಕಾರದಲ್ಲಿ ನಾನು ಗಮನ ಸೆಳೆಯಕ್ಕೆ ಬಯಸ್ತೀನಿ. ಆಂಧ್ರ ಮತ್ತು ತಮಿಳುನಾಡು ಗಡಿಭಾಗದಲ್ಲಿರ್ತಕ್ಕಂಥ ನನ್ನ ಪ್ರದೇಶ. ಇವತ್ತು ಆ ಪ್ರದೇಶಕ್ಕೆ ಬರಬೇಕಾದ್ರೆ ಸಾಕಷ್ಟು ಅಡೆತಡೆಗಳು ಮತ್ತು ಗುಂಡಿಗಳು ಸಾಕಷ್ಟು ಹೆಚ್ಚು ಕಡಿಮೆ ಆಗಿದೆ. ಅತಿ ಜೋರಾಗಿ ಒಂದು 34 ಕೋಟಿ ಕೊಟ್ಟು ಇದನ್ನ ವ್ಯವಸ್ಥೆ ಮಾಡ್ಬೇಕಂತ ನಾನು ಕೇಳಿದ್ದೆ. ಸೊ ಇವತ್ತು ಸಾಕಷ್ಟು ನಾವು ಮೊನ್ನೆ ಕೂಡ ನಾನು ಅನುದಾನದಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದೆ, ನಮಗೂ ಕೂಡ 50 ಕೋಟಿ ಕೊಡ್ತೀರಿ, ಅದರಲ್ಲಿ ಲೋಕೋಪಯೋಗಿ ಕೂಡ ಬರುತ್ತೆ.
ಅದೀಗ ಮಾತಾಡಿದ್ರಲ್ಲ
ಬಂದ್ಬಿಟ್ಟೆ. ಅದರಲ್ಲಿ ಲೋಕೋಪಯೋಗಿ 30 ಸಾಕಷ್ಟು ಬರ್ತಾ ಇದ್ರೆ ನಾವು ಸರಿಪಡಿಸ್ಕೋಣ ಅಂತ. ಇದು ಯಾವುದಕ್ಕೂ ಸರ್ಕಾರದಿಂದ ಉತ್ತರ ನಂಗೆ ಸಿಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ತಾವು ಯಾವ ಸರ್ಕಾರ ಅಂತ ಜನ ಕೇಳೋದಿಲ್ಲ, ಯಾವ MLA ಅಂತ ಕೇಳ್ತಾರೆ. ಇವತ್ತು ಈ ಗುಂಡಿ ಮುಚ್ಚುವಂತ ಕಾರ್ಯಕ್ರಮ ನೀವು ಮಾಡಂಗಿದ್ರೆ ರಸ್ತೆಗಳು ಯಾವಾಗ ಹಾಕ್ಕೊಡ್ತೀರಿ? ಗುಂಡಿ ಮುಚ್ಚೆ ಸಾಕಾ, ರಸ್ತೆ ಮಾಡ್ಕೊಡ್ತೀರಾ?
ನಾರಾಯಣಗೌಡ ಟುಮಾರೋ ಇಲ್ಲ,
ಅಧ್ಯಕ್ಷರೇ, ಈಗಾಗಲೇ ಉತ್ತರದಲ್ಲಿ ನಾವು ಹೇಳಿದ್ದೀವಿ ಏನಂತಂದರೆ ಸರಪಳಿ 10 ಮತ್ತು 17 75, 77.81ರಿಂದ 30.81 ಕಿಲೋಮೀಟ್ರ್ ಹಾಗೂ 37.81ರಿಂದ 40.81 ಕಿಲೋಮೀಟ್ರ್ವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನು 6 ಕೋಟಿ ಅಂದಾಜು ಮೊತ್ತದಲ್ಲಿ 8.95 ಕಿಲೋಮೀಟರ್ ಉದ್ದದ ರಸ್ತೆ ಕೈಗೊಂಡಿರುತ್ತದೆ.
ನಾಳೆಗೆ ಬರ್ತದೆ.
ಕೈಗೆತ್ತಿಕೊಂಡು ಪ್ರಸ್ತುತ ಕಾಮಗಾರಿ ಮುಕ್ತಾಯ ಹಂತದಲ್ಲಿದ್ದು ಈ ರಸ್ತೆ ವಾಹನ ಸಂಚಾರಕ್ಕೆ ಯೋಗ್ಯವಾಗಿರುತ್ತದೆ. ನಮ್ಮ ಮಾನ್ಯ ಸದಸ್ಯರ ಕಳಕಳಿ ಏನಿದೆ ಅಂದರೆ, ಅವರು ಹಣ ಕೇಳಿದ್ದಾರೆ, ಈಗ 34 ಕೋಟಿ ಬೇಕಾಗುತ್ತೆ ಅಂತ ಅವ್ರು ಹೇಳಿದ್ದಾರೆ. ಬಟ್ ತಮಗೆ ಗೊತ್ತಿದೆ, ನಮ್ಮ PWD ಇಲಾಖೆಯಲ್ಲಿ ಇಡೀ ರಾಜ್ಯದಲ್ಲಿ ಸಾವಿರಾರು ಕಿಲೋಮೀಟರ್ ರಸ್ತೆ ಇದೆ. ಅದಕ್ಕೆ ಒಂದು ರಾಜ್ಯ ಹೆದ್ದಾರಿಗೆ ಮತ್ತು MDRಗೆ ಮತ್ತು ಸ್ಟೇಟ್ ಹೈವೇಗೆ ಪ್ರತಿ ಕಿಲೋಮೀಟ್ರಿಗೆ ಅಂತ ನಿಗದಿಪಡಿಸಲಾಗಿರ್ತಕ್ಕಂಥ ಹಣ ಇದೆ. ಅದು ಎಲ್ಲ ಮತಕ್ಷೇತ್ರಕ್ಕೆ ಅಷ್ಟೇ ಬರ್ತದೆ, ಅದಕ್ಕೆ ಅದರಲ್ಲಿ ಯಾವುದೂ ತಾರತಮ್ಯ ಇಲ್ಲ. ನೀವು ಬೇರೆ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥದ್ರಲ್ಲಿ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೋದು, ಆದರೆ ಮೇಂಟೆನೆನ್ಸ್ ಆಫ್ ರೋಡ್ಗೆ ಏನಿದೆ ಇಡೀ ರಾಜ್ಯಕ್ಕೆ ಒಂದೇ ಮಾನದಂಡ ಇದೆ ಮಾನ್ಯ ಅಧ್ಯಕ್ಷರೇ.
ಓಕೆ,
ತಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ಇಡೀ ಸದನಕ್ಕೂ ಕೂಡ ಗೊತ್ತಿದೆ. ಅದ್ರ ಪ್ರಕಾರ ಅವ್ರ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಮಳೆ ಜಾಸ್ತಿ ಆದಾಗ, ಅತಿವೃಷ್ಟಿ ಆದಾಗ ಕೆಲವು ಕಡೆ ತೊಂದರೆ ಆಗ್ತದೆ. ಹಾಗಾಗಿ ಇಲ್ಲಿ ಜಾಸ್ತಿ ತೊಂದರೆ ಆಗಿದ್ರೆ ಮಾನ್ಯ ನಮ್ಮ PWD ಸಚಿವರಿಗೆ ಹೇಳಿ ಅದನ್ನು ಸರಿಪಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಮಾನ್ಯ
ನಾನು ಸಚಿವರಲ್ಲಿ ಒಂದು ಮನವಿ ಮಾಡ್ಕೊಂತೀನಿ.
ಶಂಕರಗೌಡ ಕಂದಕೂರ್, ಆಯ್ತು ಮಂಜಿ, ಚರ್ಚೆ ಬೇಡ, ಹೇಳಿದ್ರಲ್ಲ, ಅದು ಏನು ಒಂದು ನಿಮಿಷ ಏನಾಗ್ತದೆ?
ಅಣ್ಣ ಒಂದು ನಿಮಿಷ, ಒಂದೇ ನಿಮಿಷ ಆಗ್ಬಿಟ್ಟೆ, ಒಂದೇ ಬಿಟ್ಟೆ. ನಂದು ಆಂಧ್ರಕ್ಕೆ ನಾವು ಎಂಟ್ರಿ ಆದಾಗ ಅದು ರೋಡ್ಲಿಕ್ಕೆ ಎಂತ ಚಂದ ಇದೆ ಗೊತ್ತಾ?
ಆಯ್ತು,
ಅಲ್ಲ, ನಾವು ತಮಿಳ್ನಾಡಕ್ಕೆ ಎಂಟ್ರಿ ಆದಾಗ ನಾವು ನೋಡ್ಲಿಕ್ಕೆ ಎಂತ ಚಂದ ಇದೆ ಗೊತ್ತಾ? ಆ ಕಂಪ್ಯಾರಿಸನ್ ಹೆಂಗಿದೆ ಅಂತಂದ್ರೆ ಒಳಗಡೆ ಬಂದ ತಕ್ಷಣ ಗೊತ್ತಾಗೋದು ಕರ್ನಾಟಕ ಅಂತ.
ಓಕೆ. ಏನಿದೆ ಮಂಜುನಾಥ್?
ದಯವಿಟ್ಟು ಇದನ್ನ ವಿಶೇಷವಾಗಿ ಪರಿಗಣಿಸ್ಬೇಕು, ಯಾಕಂದ್ರೆ ನಾವು ಗಡಿಭಾಗದವರು, ಎರಡು ರಾಜ್ಯಗಳಿಂದ ಕೂಡಿದೀವಿ ಮಾನ್ಯ ಸಚಿವರೇ.
ಓಕೆ, ಆಯ್ತು ಶರಣ್,
ಭಾಗದವರು ಇದೆ, ನಂದು ತೆಲಂಗಾಣ ಬಾರ್ಡ್ರಿಗೆ ಇದೆ, ತೆಲಂಗಾಣಕ್ಕಿಂತ ನಮ್ಮ ರಸ್ತೆ ಚೆನ್ನಾಗಿದೆ,
ಎಲ್ಲ ಅಷ್ಟೇ.
ನೀವು ಸಚಿವರಾಗಿದ್ರಲ್ವಾ?
ಶರಣಗೌಡ ಕಂದಕೂರ್,
ಆಂಧ್ರದ ತಮಿಳ್ನಾಡು ನನಗೆ ಗೊತ್ತಿಲ್ಲ.
ಅಲ್ಲ, ನೀವು ಸಚಿವರಾಗಿದ್ರಿ, ನೀವು ಸಚಿವರಾಗಿದ್ರಿ, ನೀವು ಸಚಿವರಾಗಿದ್ರಿ.
ಆಯ್ತು ಮಂಜುನಾಥ್.
ಮಾನ್ಯ.